ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಛಂದಸ್ಸಿನ ತರಗತಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ತರಗತಿನಲ್ಲಿ ನಾವು ಮಾತ್ರಾಗಣ ಬಂಧವಾದಂತಹ ರಗಳೆಯ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಆ ರಗಳೆ ಛಂದೋಬಂಧದ ಉಗಮ ಹೇಗಾಯಿತು, ಹಾಗೆ ರಗಳೆ ಅನ್ನುವಂತಹ ಪದದ ನಿಷ್ಪತ್ತಿ ಹೇಗಾಯಿತು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಈ ರಗಳೆ ಪ್ರಾಕೃತ, ಅದಕ್ಕಿಂತ ಹೆಚ್ಚಾಗಿ ಅಪಭ್ರಂಶ ಭಾಷೆಯಿಂದ ಉಗಮಗೊಂಡಿರ್ಬೋದು. ಹಾಗೆ ಆ ಪದದ ನಿಷ್ಪತ್ತಿ ಪ್ರಾಕೃತದಲ್ಲಿರುವಂತಹ ರಗಡ ಧ್ರುವಕ ಅನ್ನುವಂತಹ ಛಂದೋಬಂಧದಿಂದ ಕನ್ನಡದ ಈ ರಗಳೆ ಹಾಗೆ ಸಂಸ್ಕೃತದ ರಗಟ ಅನ್ನುವಂಥದ್ದು ಉಗಮ ಆಗಿರಬಹುದು ಅನ್ನುವಂಥದ್ದನ್ನು ನಾವು ಹಿಂದಿನ ತರಗತಿನಲ್ಲಿ ತಿಳ್ಕೊಂಡ್ವಿ. ಇವತ್ತಿನ ತರಗತಿನಲ್ಲಿ ನಾವು ಈ ರಗಳೆಯ ಇತಿಹಾಸ ಹಾಗೆ ಆ ರಗಳೆಯ ಲಕ್ಷಣದ ಬಗ್ಗೆ ತಿಳ್ಕೊಳ್ಳೋಣ. ನಾವು ಕಂದಪದ್ಯದ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಕಂದದ ಬಳಕೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸುಮಾರು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಸಿಂಗಣಗದ್ದೆ ಜೈನ ಮಠದಲ್ಲಿ ದೊರೆತಿರುವಂತಹ ಅಲ್ಲಿರುವಂತಹ ಗಂಗಶ್ರೀ ಪುರುಷನ ಕಾಲದ ಒಂದು ಶಾಸನದಲ್ಲಿ ಕಂದದ ಬಳಕೆಯಾಗಿರೋದನ್ನು ನಾವು ನೋಡ್ತೀವಿ. ಅಂದರೆ 8ನೇ ಶತಮಾನದಿಂದ ಕಂದ ಪದ್ಯ ಕನ್ನಡದಲ್ಲಿ ಬಳಕೆಯಾಗಿರೋದಕ್ಕೆ ನಮಗೆ ಆಧಾರ ಸಿಕ್ಕಿದೆ. ಆದರೆ ರಗಳೆ ಎಲ್ಲಿಂದ ಬಳಕೆ ಆಯಿತು ಕನ್ನಡದಲ್ಲಿ, ಯಾವಾಗ ಬಳಕೆ ಆಯಿತು, ಅದರ ಚರಿತ್ರೆ ಏನು ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ಪ್ರಾಚೀನ ಯಾವುದೇ ಶಾಸನಗಳಲ್ಲೂ ಸಹ ನಾವು ರಗಳೆಯ ಬಳಕೆಯನ್ನು ಕಾಣೋಕ್ಕಾಗಲ್ಲ. ಎಲ್ಲೂ ಸಹ ರಗಳೆಯ ಬಳಕೆ ಆಗಿಲ್ಲ, ಶಾಸನಗಳಲ್ಲಿ ರಗಳೆಯ ಬಳಕೆ ಆಗಿಲ್ಲ. ಹಾಗೆ ಕನ್ನಡದ ಮೊದಲ ಕೃತಿ ಅನ್ನಿಸ್ಕೊಂಡಿರುವಂತಹ ಕವಿರಾಜ ಮಾರ್ಗದಲ್ಲಿಯೂ ಸಹ ರಗಳೆ ಅನ್ನುವಂತಹ ಒಂದು ಛಂದೋಬಂಧ ಬಳಕೆ ಆಗಿಲ್ಲ ಅಂತಲೇ ಹೇಳ್ಬೋದು. ಮತ್ತು ರಗಳೆ ಬಳಕೆ ಎಲ್ಲಿಂದ ಆಯಿತು ಅಂತಂದರೆ ಪಂಪನ ಕೃತಿಗಳಲ್ಲೇ ರಗಳೆಯ ಬಳಕೆ ಆಗಿರೋದನ್ನು ನಾವು ಕಾಣ್ಬೋದಾಗಿದೆ. ಪಂಪನ ಆದಿಪುರಾಣದಲ್ಲಿ ಎರಡು ರಗಳೆಗಳನ್ನ ಅವನು ಬಳಸಿದಾನೆ. ಅವು ಪದ್ಧತಿ ಛಂದಸ್ಸಿನ ಮಾದರಿಯಲ್ಲಿ ಇದೆ. ಯಾವುದಿದು ಪದ್ಧತಿ ಛಂದಸ್ಸು ಅಂತ ನೀವು ಕೇಳ್ಬೋದು. ನಾನು ರಗಳೆಯ ಉಗಮದ ಬಗ್ಗೆ ಹೇಳುವಾಗ ಜಯಕೀರ್ತಿ ತನ್ನ ರಗಳೆಯ ಲಕ್ಷಣವನ್ನು ಹೇಳುವಾಗ ಒಂದು ಪದ್ಯ ಹೇಳಿದಾನೆ. ಆ ಪದ್ಯದಲ್ಲಿ ಶೈವ ಪದ್ಧತಿ ಅಂತ ಒಂದು ಪದ ಬಳಸಿದ್ದಾನೆ. ಅಂದರೆ ಪದ್ಧತಿ, ಪಜ್ಜಟಿಕ, ಪದ್ದಳಿ ಅನ್ನುವಂಥದ್ದು ಪ್ರಾಕೃತ ಅಪಭ್ರಂಶ ಈ ಭಾಷೆಯಲ್ಲಿರುವಂತಹ ಒಂದು ಛಂದೋಬಂಧವಾಗಿದ್ದು, ಆಯಿತಾ. ಅಲ್ಲಿ ಒಂದು ಚತುಷ್ಪದಿ ವೃತ್ತದ ತಾಳ ವೃತ್ತ ಆಗಿದ್ದು, ಚತುಷ್ಪದಿ ವರ್ಗದ ತಾಳ ವೃತ್ತ ಆಗಿದ್ದು, ಅದರಿಂದನೇ ಏನಾಗಿದೆ, ಕನ್ನಡದ ರಗಳೆ ಉಗಮ ಆಗಿದೆ ಅಂತ ಹೇಳಿಬಿಟ್ಟು ತಿಳ್ಕೊಂಡಿದ್ವಿ. ಆ ಒಂದು ಪದ್ಧತಿ ಛಂದಸ್ಸಿನ ಅಂದರೆ ಪ್ರಾಕೃತ ಅಪಭ್ರಂಶ ಭಾಷೆಯಲ್ಲಿರುವಂತಹ ಆ ಪದ್ಧತಿ ಅಥವಾ ಪಜ್ಜಟಿಕ ಛಂದೋಬಂಧದ ಆ ಲಯವನ್ನು ಹೋಲುವಂತಹ ಲಯದಲ್ಲಿ ಈ ಆದಿಪುರಾಣದಲ್ಲಿರುವಂತಹ ರಗಳೆ ರಚನೆಯಾಗಿದೆ. ಹಾಗಾಗಿ ಅದನ್ನು ಪದ್ಧತಿ ಛಂದಸ್ಸಿನ ಮಾದರಿಯಲ್ಲಿದೆ ಅಂತ ಹೇಳಿದ್ದಾರೆ. ಹಾಗೆ ಪಂಪ ಭಾರತದಲ್ಲಿ 3 ರಗಳೆಗಳ ಬಳಕೆ ಆಗಿದೆ. ಇದಕ್ಕೆ ಅವನೇ ಪಂಪನೆ ಮಟ್ಟರಗಳೆ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾನೆ. ಇನ್ನು ಪೊನ್ನ ತನ್ನ ಕೃತಿ ಶಾಂತಿ ಪುರಾಣದಲ್ಲಿ ಒಂದು ರಗಳೆಯನ್ನು ಬಳಸಿ ಅದಕ್ಕೆ ತ್ವರಿತ ರಗಳೆ ಅನ್ನುವಂಥ ಹೆಸರನ್ನ ಕೊಟ್ಟಿದ್ದಾನೆ. ಹಾಗೆ ರನ್ನನ ಅಜಿತ ಪುರಾಣದಲ್ಲೂ ಸಹ ರಗಳೆ ಬಳಕೆಯಾಗಿರೋದನ್ನು, ಒಂದೋ ಎರಡೋ ಪದ್ಯಗಳ ರಚನೆಗೆ ರಗಳೆಯನ್ನು ಬಳಸಿರೋದನ್ನು ನಾವು ಕಾಣ್ಬೋದಾಗಿದೆ. ಹೀಗೆ ಪಂಪ, ಪೊನ್ನ, ರನ್ನ ಏನು ನಾವು ರತ್ನತ್ರಯರು ಅಂತ ಕರಿತೀವೋ ಆ ಮೂರು ಜನರ ಕೃತಿಗಳಲ್ಲೂ ಸಹ ಅಲ್ಲಿ ಇಲ್ಲಿ ಒಂದೆರಡು ಪದ್ಯಗಳ ರಚನೆಗೆ ರಗಳೆಯ ಬಳಕೆ ಆಗಿದೆ. ಇನ್ನು ಮುಂದೆ ಬರುವಂತಹ ನಾಗವರ್ಮ, ಇದೇ ನಾಗವರ್ಮ ಅವನು ನೀವೀಗ ಏನು ಛಂದೋಂಬುದಿ ಕೃತಿ ಬಗ್ಗೆ ತಿಳ್ಕೊಂಡಿದ್ದೀರಲ್ವ, ಅದೇ ನಾಗವರ್ಮನ ಇನ್ನೊಂದು ಕೃತಿ ಕರ್ನಾಟಕ ಕಾದಂಬರಿ. ಆ ಕರ್ನಾಟಕ ಕಾದಂಬರಿ ಕೃತಿನಲ್ಲಿಯೂ ಸಹ ಒಂದೆರಡು ರಗಳೆಯ ಬಳಕೆಯಾಗಿದೆ. ಹಾಗೆ ಎರಡನೇ ನಾಗವರ್ಮ, ಇವನನ್ನ ಒಂದನೇ ನಾಗವರ್ಮ ಅಂತ ಕರಿತೀವಿ. ಇವನ ನಂತರ ಬರುವಂತಹ ಎರಡನೇ ನಾಗವರ್ಮನ ವರ್ಧಮಾನ ಪುರಾಣದಲ್ಲಿ, ರುದ್ರಭಟ್ಟನ ಜಗನ್ನಾಥ ವಿಜಯ ಅನ್ನುವಂಥ ಕೃತಿಯಲ್ಲಿ, ಹಾಗೆ ಬಂಧುವರ್ಮನ ಕೃತಿಗಳಲ್ಲಿ ರಗಳೆಯ ಬಳಕೆಯನ್ನು ನಾವು ಕಾಣ್ಬೋದಾಗಿದೆ. ಹಾಗೆ 1055ರಲ್ಲಿ ರಚಿತವಾದಂತಹ ಬಳ್ಳಾರಿ ಜಿಲ್ಲೆಯ ಕೋಗಳಿ ಅನ್ನುವಂತಹ ಸ್ಥಳದಲ್ಲಿ ದೊರೆತಿರುವಂತಹ ಕನ್ನಡದ ಒಂದು ಶಾಸನದಲ್ಲಿ 42 ಸಾಲುಗಳ ಪ್ರಾಸಬದ್ಧವಾದ ರಗಳೆ ಇದ್ದು, ಈ ರಗಳೆಗೆ ಅದೇ ಶಾಸನದಲ್ಲಿ ತೋಮರ ರಗಳೆ ಅನ್ನುವಂಥ ಹೆಸರನ್ನು ಕೊಟ್ಟಿರೋದನ್ನು ನಾವು ಕಾಣ್ತೀವಿ. ಈಗ ಯಾಕೆ ಹೇಳಿದೆ ಮಟ್ಟ ರಗಳೆ, ತ್ವರಿತ ರಗಳೆ? ಪಂಪ ಭಾರತದಲ್ಲಿರುವಂಥ ರಗಳೆ ಹೆಸರು ಮಟ್ಟ ರಗಳೆ, ಹಾಗೆ ಪೊನ್ನನ ಶಾಂತಿ ಪುರಾಣದಲ್ಲಿರುವಂಥ ರಗಳೆ ಹೆಸರು ತ್ವರಿತ ರಗಳೆ, ಆಯಿತಾ? ಇದು ಅವರೇ ಕೊಟ್ಟಿರುವಂಥ ಹೆಸರು. ಹಾಗೆ ಕೋಗಳಿ ಶಾಸನದಲ್ಲಿ ದೊರೆತಿರುವಂಥ ರಗಳೆ ಹೆಸರು ತೋಮರ ರಗಳೆ. ಇದೆಲ್ಲ ಕೆಲ ಸಂದರ್ಭದಲ್ಲಿ ನಿಮಗೆ ಒಂದು ವಾಕ್ಯಕ್ಕೋ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆನಲ್ಲೋ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಅದನ್ನು ನಿಮಗೆ ಇಲ್ಲಿ ಹೇಳಿದ್ದೀನಿ. ಇದೆಲ್ಲ ನೀವು ಬರಿಬೇಕು ಅಂತಿಲ್ಲ, ತಿಳ್ಕೊಂಡಿರಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾನು ಇದನ್ನು ಹೇಳಿದೆ, ಆಯಿತಾ? ಸರಿ. ಈಗ ಇದಿಷ್ಟನ್ನು ನಾವು ಏನಂತ ಕರಿಬೋದು? ಒಂದನೇ ಹಂತ, ರಗಳೆ ಬಳಕೆಯ ಒಂದನೇ ಘಟ್ಟ ಅಥವಾ ಹಂತ ಅಂತ ಕರಿಬಹುದು. ಯಾಕೆ ಅಂದರೆ ಈ ಅವಧಿನಲ್ಲಿ 10-11ನೇ ಶತಮಾನ ಅವಧಿ ಏನಿತ್ತು, ಈ ಅವಧಿನಲ್ಲಿ ಹೆಚ್ಚು ಪ್ರಸಿದ್ಧಿ ಇದ್ದಂಥದ್ದು ಚಂಪು ಕಾವ್ಯ. ಚಂಪು ಕಾವ್ಯ ಅಂತಂದರೆ ಅಲ್ಲಿ ಕೇವಲ ಕಂದ ಮತ್ತು ವೃತ್ತಗಳ ಬಳಕೆಯನ್ನು ನಾವು ಕಾಣ್ತೀವಿ. ಅಲ್ಲಿ ಯಾವಾಗಲೋ ಎಲ್ಲೋ ಒಂದೋ ಎರಡೋ ಕಡೆ ಯಾವುದಾದ್ರೂ ಒಂದು ವರ್ಣನೆಯನ್ನು ಹೇಳುವಂತಹ ಸಂದರ್ಭದಲ್ಲಿ ಮಾತ್ರ ಏನು ಮಾಡ್ತಿದ್ರು, ರಗಳೆಯ ಬಳಕೆಯನ್ನು ಅವ್ರು ಮಾಡಿರೋದನ್ನು ನಾವು ಕಾಣ್ತೀವಿ. ಅಂದರೆ ರಗಳೆನೇ ಮುಖ್ಯ ಛಂದಸ್ಸಾಗಿ ಅವರು ಬಳಸಿಲ್ಲ, ಬದಲಾಗಿ ಇಡೀ ಕಾವ್ಯದಲ್ಲಿ ಒಂದೋ ಎರಡೋ ಯಾವುದಾದ್ರೂ ವರ್ಣನೆ ಬಂದಂಥ ಸಂದರ್ಭದಲ್ಲಿ, ಯಾಕೆ ವರ್ಣನೆ ಬಂದಂಥ ಸಂದರ್ಭದಲ್ಲಿ ರಗಳೆ ಬಳಸ್ತಿದ್ರು ಅಂತಂದರೆ ರಗಳೆಗೆ ಇಷ್ಟೇ ಸಾಲುಗಳು ಅಂತ ನಿಯಮ ಇಲ್ಲ. ಹಾಗಾಗಿ ಎಷ್ಟು ಉದ್ದಕ್ಕೆ ಬೇಕಾದ್ರೂ ಹೇಳ್ಕೊಳ್ತಾ ಹೋಗ್ಬೋದು, ಎಷ್ಟು ಸಾಲುಗಳಲ್ಲೇ ಆದರೂ ಹೇಳ್ತಾ ಹೋಗ್ಬೋದಾಗಿರೋದ್ರಿಂದ ಯಾವುದಾದ್ರೂ ವರ್ಣನೆ ಮಾಡುವಂಥ ಸಂದರ್ಭದಲ್ಲಿ ಇವರೆಲ್ಲ ಒಂದೋ ಎರಡು ರಗಳೆಗಳನ್ನ ತಮ್ಮ ಕೃತಿಗಳಲ್ಲಿ ಬಳಸಿದ್ದಾರೆ. ಆಯಿತಾ? ಇದು ಒಂದು ರೀತಿ ರಗಳೆಯ ಮೊದಲನೇ ಘಟ್ಟ. ಇಲ್ಲಿ ರಗಳೆಗೆ ದೊರೆತಂತಹ ಮಹತ್ವ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಇನ್ನು ರಗಳೆಯ ಎರಡನೇ ಘಟ್ಟವನ್ನು ನಾವು 12ನೇ ಶತಮಾನದಿಂದ ಗುರುತಿಸ್ಬೋದಾಗಿದೆ. ಆಗ ಈ ರಗಳೆಯನ್ನು ಒಂದು ಕಾವ್ಯದಲ್ಲಿ ಉದ್ದಕ್ಕೂ ಸಹ ರಗಳೆಯ ಬಳಕೆಯಾಗಿರೋದನ್ನು ನಾವು ನೋಡ್ತೀವಿ. ಹಾಗೆ ಕಾವ್ಯದ ಉದ್ದಕ್ಕೂ ರಗಳೆಯ ಬಳಕೆಯನ್ನು ಮುಖ್ಯವಾಗಿ ಮಾಡಿರೋನು ಅಂದರೆ ಹರಿಹರ. ಅವನೇನು 106 ರಗಳೆಗಳನ್ನ ರಚನೆ ಮಾಡ್ತಾನಲ್ವ. ಬಸವರಾಜ ದೇವರ ರಗಳೆ ಇರ್ಬೋದು, ಮಹಾದೇವಿ ಅಕ್ಕನ ರಗಳೆ ಇರ್ಬೋದು, ಪುಷ್ಪ ರಗಳೆ ಇರ್ಬೋದು, ಕುಂಬಾರ ಗುಂಡಯ್ಯನ ರಗಳೆ ಇರ್ಬೋದು, ಹೀಗೆ ಎಷ್ಟು 106ಕ್ಕೂ ಹೆಚ್ಚು ರಗಳೆ ರಚನೆ ಮಾಡ್ತಾನಲ್ವ, ಅವೆಲ್ಲವನ್ನ ರಗಳೆಯನ್ನೇ ಪ್ರಧಾನ ಛಂದಸ್ಸಾಗಿಟ್ಕೊಂಡು ಆ ಕೃತಿಗಳನ್ನ ರಚನೆ ಮಾಡಿ ರಗಳೆ ಕವಿ ಅಂಥೇಳಿ ಪ್ರಸಿದ್ಧಿಯನ್ನು ಪಡ್ಕೊಂಡಾನೆ. ಇವನ್ ನಂತರದಲ್ಲಿ ಬಂದಂತಹ ಕೆರೆಯ ಪದ್ಮರಸ ತನ್ನ ದೀಕ್ಷಾ ಬೋಧೆ ಅನ್ನುವಂತಹ ಗ್ರಂಥಕ್ಕಿರ್ಬೋದು, ಹಾಗೆ ತ್ರಿಭುವನ ತಾತ ತನ್ನ ರಗಳೆಗಳ ರಚನೆಗೆ ರಗಳೆಯನ್ನು ಬಳಸ್ಕೊಳ್ತಾನೆ. ಹಾಗೆ ಜನ್ನ ಮತ್ತು ಕುಮುದೇಂದುವು ಸಹ ತಮ್ಮ ಕೃತಿಗಳಲ್ಲಿ ಅಲ್ಲಿ ಇಲ್ಲಿ ರಗಳೆಗಳನ್ನ ಬಳಸಿರೋದನ್ನು ನಾವು ಕಾಣ್ತೀವಿ. ಹೀಗೆ 12ನೇ ಶತಮಾನದಲ್ಲಿ ಮತ್ತೆ ಒಂದು ಒಮ್ಮೆಲೆ ಸ್ಫೂರ್ತಿ ಪಡ್ಕೊಂಡು ಸೋಪಾನವನ್ನು ಏರ್ದಂಥ, ಅಂದರೆ ಒಂದು ಉನ್ನತ ಮಟ್ಟವನ್ನು ಏರ್ದಂತಹ ರಗಳೆ ಮತ್ತೆ ಏನಾಯಿತು, ಇಳಿಮುಖವಾಗ್ತಾ ಹೋಗ್ತು. ಇಡೀ ಕೃತಿನೇ ರಗಳೆಯಲ್ಲಿ ಬರಿತಾ ಇದ್ದಂಥದ್ದು ಮತ್ತೆ ಅದೇ ಹಿಂದಿನ ಸ್ಥಿತಿಗೆ ಬಂದು ತಲುಪುತ್ತೆ. ಒಂದು ಕಾವ್ಯದಲ್ಲಿ ಒಂದೋ ಎರಡೋ ಕಡೆ ರಗಳೆಯ ಬಳಕೆ ಮಾಡೋದನ್ನು ನಾವು ಕಾಣೋದಕ್ಕೆ ಶುರುವಾಗ್ತೀವಿ. ಆದರೆ ಹೊಸಗನ್ನಡ ಸಾಹಿತ್ಯ ಶುರುವಾದಂಥ ಆಧುನಿಕ ಕಾಲದಲ್ಲಿ ಈ ಏನು ರಗಳೆಯ ಒಂದು ವಿಧವಾದಂತಹ ಮುಂದೆ ಬರುತ್ತೆ. ರಗಳೆನಲ್ಲಿ ಮೂರು ವಿಧಗಳಿದ್ದು ಆ ರಗಳೆಯ ಮೂರು ವಿಧಗಳಲ್ಲಿ ಒಂದು ವಿಧ ಲಲಿತ ರಗಳೆ ಅನ್ನುವಂತಹ ಒಂದು ರಗಳೆ, ಅದ್ರ ಜೊತೆ ಇಂಗ್ಲೀಷಿನ ಬ್ಲ್ಯಾಂಕ್ ವರ್ಸ್ ಅನ್ನುವಂತಹ ಒಂದು ಛಂದೋಬಂಧದ ಜೊತೆ ಸಂಪರ್ಕಗೊಂಡು ಇವೆರಡೂ ಸೇರಿಕೊಂಡು ಮತ್ತೊಂದು ಹೊಸ ರೀತಿಯಾದಂತಹ ಛಂದಸ್ಸಾಯಿತು. ಅದಕ್ಕೆ ಏನಂತ ಹೆಸರು, ಸರಳ ರಗಳೆ ಅಥವಾ ಮಹಾ ಛಂದಸ್ಸು ಅನ್ನುವಂಥ ಹೆಸರಲ್ಲಿ ಈ ಒಂದು ರಗಳೆ ವಿಕಾಸಗೊಂಡು ಬಳಕೆ ಆಗೋದನ್ನು ನಾವು ನೋಡ್ತೀವಿ. ಏನು ಕುವೆಂಪುರವರ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯನೇ ಈ ಸರಳ ರಗಳೆನಲ್ಲಿ ರಚನೆ ಆಗಿರೋದನ್ನು ನಾವು ಕಾಣ್ಬೋದಾಗಿದೆ. ಆಯ್ತಲ್ವಾ? ಇದು ರಗಳೆಯ ಒಂದು ಇತಿಹಾಸ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಇನ್ನು ರಗಳೆ ಲಕ್ಷಣಗಳೇನು, ರಗಳೆ ಹೇಗಿರುತ್ತೆ, ಅದರ ಲಕ್ಷಣಗಳೇನು ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ, ರಗಳೆಯ ಲಕ್ಷಣವನ್ನು ಮೊದಲ ಬಾರಿಗೆ ಕನ್ನಡದಲ್ಲಿ ಹೇಳ್ದಂಥವ್ರು ಬಹುತೇಕ ಇದುವರೆಗೆ ಎಲ್ಲ ಲಕ್ಷಣಗಳನ್ನ ಹೇಳಿರುವ ಹಾಗೆ ನಾಗವರ್ಮ ಅವನೇ ತನ್ನ ಛಂದೋಂಬುದಿಯ ಮೂರನೇ ಅಧಿಕಾರದಲ್ಲಿ ರಗಳೆಯ ಲಕ್ಷಣವನ್ನು ತಿಳಿಸಿದ್ದಾನೆ.
ನಾಗವರ್ಮನ ಒಂದು ವಿಶೇಷತೆ ಏನು ಅಂತಂದರೆ, ಯಾವುದೇ ಒಂದು ಛಂದೋಬಂಧದ ವೃತ್ತವನ್ನು ಹೇಳಬೇಕಾದ್ರೆ, ಈಗ ಉದಾಹರಣೆಗೆ ವೃತ್ತದ ಲಕ್ಷಣವನ್ನು ಹೇಳಬೇಕು ಅಂತಂದರೆ ಅದನ್ನು ವೃತ್ತ ಪದ್ಯದಲ್ಲೇ ಹೇಳುವಂಥದ್ದನ್ನು ನೀವು ನೋಡ್ತೀರ, ಆಯ್ತಲ್ವಾ? ಹಾಗೆ ಈಗ ಗುರು ಒಂದು ಆದಿಯೋಳು ಉತ್ಪಲಂ, ಗುರು ಮೊದಲು ಮೂರಾಗೆ ಶಾರ್ದೂಲಂ, ಈ ಥರ ವೃತ್ತದಲ್ಲೇ ಏನು ಮಾಡಿರ್ತಾನೆ ಅವನು ಲಕ್ಷಣವನ್ನು ಹೇಳಿದಾನೆ. ಹಾಗೆ ಕಂದ ಪದ್ಯದ ಲಕ್ಷಣವನ್ನು ಹೇಳುವಾಗ ಒಂದು ಕಂದ ಪದ್ಯದಲ್ಲಿಯೇ ಅದರ ಲಕ್ಷಣವನ್ನು ಹೇಳಿದಾನೆ. ಆದರೆ ರಗಳೆಯ ಲಕ್ಷಣವನ್ನು ಮಾತ್ರ ಯಾವುದ್ರಲ್ಲಿ ಹೇಳಿದಾನೆ? ಕಂದ ಪದ್ಯದಲ್ಲಿ ಹೇಳಿರೋದನ್ನು ನಾವು ಕಾಣ್ಬೋದಾಗಿದೆ. ಅವನೇ ಹೇಳಿದಾನೆ ರಗಳೆಯ ಲಕ್ಷಣವನ್ನು ಕಂದ ಪದ್ಯದಿಂದ ಪೇಳ್ವೆ ಅಂತ ಕಂದ ಪದ್ಯದಲ್ಲಿ ರಗಳೆಯ ಲಕ್ಷಣವನ್ನು ಹೇಳಿದಾನೆ. ಏನು ಹೇಳಿದಾನಪ್ಪ ರಗಳೆಯ ಲಕ್ಷಣ ಅಂತಂದರೆ, ಇಲ್ಲೇ ಪದ್ಯ ಇದೆ ನೋಡಿ. ಗಣನಿಯಮ ವಿಪರ್ಯಾಸದೊಳ್ ಎಣೆ ಒಡೆದು ಒಳ್ಪೆಸೆಯೇ ಒಳ್ಪೆಸೆಯೇ ಮಾತ್ರೆ ಸಮನಾಗೆ ಗುಣಾಗ್ರಣಿಯ ಮತದಿಂದೆ ತಾಳದ ಗಣನೆಗೆ ಒಡಂಬಟ್ಟೊಡೆ ಅದುವೇ ರಗಠ ಬಂಧಂ ಅಂತ ಹೇಳಿದಾನೆ. ಗಣನಿಯಮ ವಿಪರ್ಯಾಸದೊಳ್ ಎಣೆ ಒಡೆದು ಒಳ್ಪೆಸೆಯೇ ಮಾತ್ರೆ ಸಮನಾಗೆ ಗುಣಾಗ್ರಣಿಯ ಮತದಿಂದೆ ತಾಳದ ಗಣನೆಗೆ ಒಡಂಬಟ್ಟೊಡೆ ಅದುವೇ ರಗಠ ಬಂಧಂ ಅಂತ ಹೇಳ್ಬಿಟ್ಟು. ಅಂದರೆ ಇಲ್ಲಿ ಏನು ಇದರ ಅರ್ಥ ಏನು ಅಂತಂದರೆ, ಮೊದಲನೇದೇನೋ ಗಣ ನಿಯಮ ವಿಪರ್ಯಾಸ ಅಂದರೆ ಗಣ ನಿಯಮದಲ್ಲಿ ವಿಪರ್ಯಾಸ ಇರುವಂಥದ್ದನ್ನು ನಾವು ಕಾಣ್ತಾ ಹೋಗ್ತೀವಿ. ಯಾವುದರಲ್ಲಿ? ರಗಳೆನಲ್ಲಿ. ಏನು ಗಣ ನಿಯಮ ವಿಪರ್ಯಾಸ ಅಂತಂದರೆ, ಈಗ ನೀವು ಕಂದ ಪದ್ಯ ನೋಡಿದಾಗ ಅಲ್ಲಿ 4 4 ಮಾತ್ರೆಗೆ ಗಣ ವಿಭಜನೆ ಇರುವಂಥದ್ದನ್ನು ನೀವು ನೋಡಿದ್ರಿ. ಆದರೆ ರಗಳೆನಲ್ಲಿ ಹೇಗಾಗುತ್ತಪ್ಪ ಅಂತಂದರೆ, ಇಲ್ಲಿ ರಗಳೆಯ ಒಂದು ವಿಧದಲ್ಲಿ ಈಗ ನೋಡಿ, ರಗಳೆನಲ್ಲಿ ಈ ಗಣನಿಯಮದಲ್ಲಿ ವಿಪರ್ಯಾಸ ಯಾವ ಥರ ಇದೆ ಅಂದರೆ, ಈಗ ಉದಾಹರಣೆಗೆ 4 4 ಮಾತ್ರೆಯ 3 ಗಣಗಳು ಬರ್ತವೆ ಅಂತಂದರೆ ಅದ್ರ ಬದಲಿಗೆ, ಅಥವಾ 4 4 ಮಾತ್ರೆ 4 ಗಣಗಳು ಬಂದಿದ್ದಾವೆ ಅಂತ ಇಟ್ಕೊಳ್ಳಿ. ಅಂದರೆ ಅಲ್ಲಿಗೆ 4 4 ಎಷ್ಟಾಯಿತು? 16 ಮಾತ್ರೆಗಳಾಯಿತು. ಅದ್ರ ಬದಲಿಗೆ 3 5 3 5 ಈ ರೀತಿಯೂ ಸಹ ಗಣ ವಿಭಜನೆ ಬಂದಿರೋದು. ಇಲ್ಲೂ ಸಹ ನೀವು ಎಣಿಸಿದ್ರೆ ಒಟ್ಟು ಮಾತ್ರೆಗಳ ಸಂಖ್ಯೆ 16 ಇರುತ್ತೆ. ಆದರೆ ಗಣ ನಿಯಮದಲ್ಲಿ ಏನಿದೆ? ವಿಪರ್ಯಾಸ ಇದೆ. 4 4 ಮಾತ್ರೆಗಳ ಬದಲಾಗಿ 3 5 3 5 ಮಾತ್ರೆ ಅಥವಾ 5 3 5 3 ಮಾತ್ರೆಗಳು ಬಂದಿರೋದನ್ನು ನಾವು ಕಾಣ್ಬೋದು. ಇಲ್ಲೂ ಒಟ್ಟು ಮಾತ್ರೆಗಳ ಸಂಖ್ಯೆ ಏನಿದೆ? ಸಮ ಇದೆ. ಆದರೆ ಗಣ ನಿಯಮದಲ್ಲಿ ಏನಿದೆ? ವಿಪರ್ಯಾಸ ಇದೆ. ಅದೇ ಈ ಗಣ ನಿಯಮದಲ್ಲಿ ವಿಪರ್ಯಾಸ ಇರೋದ್ರಿಂದಲೇ ರಗಳೆನಲ್ಲಿ ವಿಧಗಳು ಸಹ ಇದೆ. ಈಗ ಉದಾಹರಣೆಗೆ ಲಲಿತ ರಗಳೆ, ಅದಕ್ಕೆ ಒಂದು ರೀತಿಯ ಗಣವಿಭಜನೆ, ಉತ್ಸಾಹ ರಗಳೆ ಅದಕ್ಕೆ ಒಂದು ರೀತಿಯ ಗಣವಿಭಜನೆ, ಮಂದಾನಿಲ ರಗಳೆ, ಇವೆಲ್ಲ ರಗಳೆಯ ವಿಧಗಳು. ಇದಕ್ಕೆ ಒಂದು ರೀತಿಯ ಗಣವಿಭಜನೆಯನ್ನು ನಾವು ಕಾಣ್ಬೋದಾಗಿದೆ. ಹೀಗೆ ಗಣ ನಿಯಮದಲ್ಲಿ ವಿಪರ್ಯಾಸ ಇದೆ, ಆಯ್ತಲ್ವಾ? ಇದು ಮುಂದೆ ಗೊತ್ತಾಗುತ್ತೆ ನಿಮಗೆ, ಮಾತ್ರೆ ಸಮನಾಗಿರುವಂಥದ್ದು ಅಂತ ಮುಂದೆ ಹೇಳ್ತಾನೆ ಇಲ್ಲೊಂದು, ಅದನ್ನು ಹೇಳ್ತೀನಿ ನಾನು. ಈಗ ಒಂದನೇ ನಿಯಮ ಏನು ಇಲ್ಲಿ? ಗಣ ನಿಯಮದಲ್ಲಿ ವಿಪರ್ಯಾಸ ಇರುವಂಥದ್ದನ್ನು ನಾವು ಕಾಣ್ತೀವಿ. ಅಂದರೆ 4 ಮಾತ್ರೆಯ 4 ಗಣಗಳ ಬದಲಾಗಿ 3 5 3 5 ಅಂತನೋ 5 3 5 3 ಅಂತನೋ ಗಣ ವಿಭಜನೆ ಮಾಡ್ಕೊಂಡಿರೋದನ್ನು ನಾವು ಕಾಣ್ತೀವಿ. ನೆಕ್ಸ್ಟ್ ಎರಡನೇ ಲಕ್ಷಣ ಅಂತಂದರೆ ಎಣೆ ಪಡೆದಿರುವುದು ಅಂತ. ಎಣೆ ಪಡೆದಿರುವುದು ಅಂತಂದರೆ ಎರಡು ಸಾಲುಗಳು ಜೊತೆಗೂಡಿ ಬರುವಂಥದ್ದು. ಎರಡು ಸಾಲು ಜೊತೆಗೂಡಿ ಬರುವಂಥದ್ದು ಅಂದರೆ ಇಲ್ಲಿ ರಗಳೆಯ ಒಂದು ಏನು ಇಷ್ಟೇ ಸಾಲಿರಬೇಕು ಅನ್ನುವಂತಹ ನಿಯಮ ಇಲ್ಲ ರಗಳೆನಲ್ಲಿ, ಆಯಿತಾ? ಆದರೆ ಸಾಲುಗಳು ಇಷ್ಟೇ ಇರಬೇಕು, ಕಂದ ಪದ್ಯದಲ್ಲಿ 4 ಸಾಲಿರಬೇಕು ಅಂತ ಇದೆ. ಆದರೆ ರಗಳೆಯಲ್ಲಿ ಇಷ್ಟೇ ಸಾಲಿರಬೇಕು ಅಂತಿಲ್ಲ. ಎಷ್ಟು 16, 20, 25, 30, 42 ಸಾಲು, ಎಷ್ಟು ಸಾಲು ಬೇಕಾದರೂ ಏನಾಗ್ತಾ ಹೋಗ್ಬೋದು, ಬರ್ತಾ ಹೋಗ್ಬೋದು. ಆದರೆ ಹಾಗೆ ಬರುವಾಗ ಎರಡೆರಡು ಸಾಲುಗಳು ಏನಾಗ್ತವೆ, ಪ್ರಾಸದ ದೃಷ್ಟಿಯಿಂದ ಜೊತೆ ಜೊತೆಯಾಗಿ ಬರ್ತವೆ. ಪ್ರಾಸ ಅಂದರೆ ಅಲ್ಲಿ ಅಂತ್ಯಪ್ರಾಸ ಬರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಅದೇನು ಅಂತ ಮುಂದೆ ತೋರಿಸ್ತೀನಿ. ಅಂದರೆ ಜೊತೆ ಜೊತೆಯಾಗಿ ಇವೆರಡು ಸಾಲು ಒಂದು ಪ್ರಾಸ, ಇವೆರಡು ಸಾಲಲ್ಲಿ ಒಂದು ರೀತಿಯ ಪ್ರಾಸ, ಇವೆರಡು ಸಾಲಲ್ಲಿ ಒಂದು ರೀತಿಯ ಪ್ರಾಸ, ಈ ಥರ ಪ್ರಾಸದ ದೃಷ್ಟಿಯಿಂದ ಅವು ಜೊತೆಯಾಗಿ ಬರೋದನ್ನು ನಾವು ಕಾಣ್ತೀವಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟು ಎಣೆ ಒಡೆದು ಅಂದ್ರಾಯ್ತು. ನೆಕ್ಸ್ಟ್ ಮಾತ್ರೆ ಸಮನಾಗಿ. ನಾನು ಈಗಾಗಲೇ ಹೇಳ್ದಂಗೆ ಗಣ ನಿಯಮದಲ್ಲಿ ವಿಪರ್ಯಾಸ ಇರುತ್ತೆ, ಆದರೆ ಪ್ರತಿ ಸಾಲಲ್ಲಿರುವಂತಹ ಮಾತ್ರೆ ಏನಾಗಿರುತ್ತೆ, ಸಮನಾಗಿರುತ್ತೆ. ಅಂದರೆ ಈ ಉದಾಹರಣೆಗೆ ಒಂದು ಸಾಲಿಗೀಗ 16 ಮಾತ್ರೆ ಬರಬೇಕು ಅಂತಂದರೆ ಈಗ 4 4 16 ಆಯಿತು, 16 ಮಾತ್ರೆ ಬರುತ್ತೆ. ಗಣ ನಿಯಮದಲ್ಲಿ ವಿಪರ್ಯಾಸ ಇರುತ್ತೆ, ಈ ಥರ ಬೇಕಾದರೂ ಬರುತ್ತೆ. ಆದರೆ ಒಟ್ಟು ಮಾತ್ರೆಗಳ ಸಂಖ್ಯೆ ಏನಾಗಿರುತ್ತೆ, ಒಂದು ಸಾಲಿಗೆ 16 ಮಾತ್ರೆನೇ ಇರಬೇಕು ಅಂತಿದ್ರೆ 16 ಮಾತ್ರೆನೇ ಇರುವಂಥದ್ದು. ಹಾಗಾಗಿ ಪ್ರತಿ ಸಾಲಲ್ಲೂ ಮಾತ್ರೆಗಳ ಸಂಖ್ಯೆ ಸಮನಾಗಿರುತ್ತೆ, ಆಯಿತಾ? ಇನ್ನು ನಾಲ್ಕನೇ ಲಕ್ಷಣ ಏನಪ್ಪ ಅಂದರೆ ರಗಳೆಯ ಲಯದಲ್ಲಿ ಒಳಪು ಅನ್ನುವಂಥದ್ದು ಎದ್ದು ಕಾಣ್ತಾ ಇರುತ್ತೆ. ಒಳಪಿರುತ್ತೆ, ಒಂದು ಬಗೆಯ ಒಳಪು ರಗಳೆಯ ಲಯದಲ್ಲಿ ಎದ್ದು ಕಾಣುವಂಥದ್ದನ್ನು ನಾವು ನೋಡ್ತೀವಿ. ಹಾಗೆ ರಗಳೆ ಐದನೇ ಲಕ್ಷಣ ಏನಪ್ಪ ಅಂದರೆ ತಾಳದ ಗಣನೆಗೆ ಒಡಂಬಡುತ್ತೆ. ಏನಿದು ತಾಳ ಅಂತಂದರೆ, ಈಗ ಈ ಸಂಗೀತದ ದೃಷ್ಟಿಯಿಂದ ನೀವು ಸುಮಾರು ತಾಳ ರೇಡಿಯೋ ಕೇಳುವಂಥ ಅಭ್ಯಾಸ ಇದ್ದರೆ ಅಥವಾ ಸಂಗೀತ ಹಾಡುವಾಗ ಇದು ಈ ತಾಳದಲ್ಲಿದೆ, ಜಂಪೆ ತಾಳ, ಆ ತಾಳ, ಈ ತಾಳ ಅನ್ನುವಂಥ ಹೆಸರನ್ನ ಬಹುಶಃ ನೀವು ಕೇಳಿರ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂತಹ ಯಾವುದೋ ಒಂದು ಪ್ರತಿಯೊಂದು ರಗಳೆನೂ, ಈಗ ರಗಳೆನಲ್ಲಿ ಮೂರು ಇದೆ, ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ ಅಂತ ಕೇಳಿದ್ದೀರ. ಪ್ರತಿಯೊಂದು ರಗಳೆನೂ ಸಹ ಹೀಗೆ ಯಾವುದೋ ಒಂದು ತಾಳದಲ್ಲಿ ಇರುವಂತನ್ನ ಆದಿ ತಾಳ, ಆ ತಾಳ, ಈ ತಾಳ ಅಂತ ಹೆಸರು ಕೇಳಿರ್ತೀರ ಸಂಗೀತದಲ್ಲಿ. ಹಾಗೆ ಯಾವುದಾದ್ರೂ ಒಂದು ತಾಳದಲ್ಲಿ ಇರುವಂಥದ್ದನ್ನು ನಾವು ನೋಡ್ತೀವಿ. ಇದಿಷ್ಟು ನಾಗವರ್ಮ ಹೇಳಿರುವಂತಹ ಲಕ್ಷಣಗಳು. ಹಂಗಾರೆ ಬರೀ ನಾಗವರ್ಮ ಮಾತ್ರ ರಗಳೆಯ ಲಕ್ಷಣವನ್ನು ಹೇಳಿದಾನೆ ಅಂತಂದರೆ ಇಲ್ಲ, ನಾಗವರ್ಮನ ನಂತರ ಬಂದಂತಹ ಜಯಕೀರ್ತಿನೂ ಸಹ, ಜಯಕೀರ್ತಿ ಅವನ ಒಂದು ಛಂದೋನುಶಾಸನ ಅನ್ನುವಂಥ, ಇದು ಸಂಸ್ಕೃತ ಭಾಷೆಯ ಕೃತಿ, ಆದರೂ ಇಲ್ಲಿ ಕನ್ನಡ ಛಂದಸ್ಸಿನ ಲಕ್ಷಣವನ್ನು ಅವನು ಸಂಸ್ಕೃತ ಭಾಷೆಯಲ್ಲಿ ಹೇಳಿದಾನಷ್ಟೇ, ಆಯ್ತಲ್ವಾ? ಆ ಜಯಕೀರ್ತಿ ತನ್ನ ಛಂದೋನುಶಾಸನ ಕೃತಿಯ ಮೊದಲನೇ ಅಧಿಕಾರದಲ್ಲಿ ರಗಳೆಯ ಲಕ್ಷಣವನ್ನು ಕುರಿತು ಹೇಳಿದಾನೆ. ಅವನು ಹೇಳಿರೋ ಲಕ್ಷಣ ಏನಪ್ಪ ಅಂತಂದರೆ, ಒಂದು ಸ್ವಚ್ಛನ್ನ ಸನ್ಯ ರಘಟ, ಸ್ವಚ್ಛಂದ ಸನ್ಯಾಸ ರಗಟ ಮಾತ್ರಾಕ್ಷರ ಸಮೋದಿತಃ ಪಾದದ್ವಂದ್ವ ಸಮಾಕೀರ್ಣ ಸುಶ್ರವ್ಯ ಶೈವ ಪದ್ಧತಿ ಅಂತ ಹೇಳಿದ್ದಾನೆ. ಅಲ್ಲಿ ಮೊದಲನೇದಾಗಿ ಅವನು ಹೇಳಿರುವಂಥದ್ದು ಸ್ವಚ್ಛಂದ ಸಂಜ್ಞಾ ಅಂತ. ಸ್ವಚ್ಛಂದ ಸಂಜ್ಞಾ ಅಂತಂದರೆ ಏನು? ಇಲ್ಲಿ ನಾವು ಸ್ವಚ್ಛಂದ ಅಂತಂದರೆ ಏನು ಎರಡು ಅರ್ಥವನ್ನು ಮಾಡ್ಕೋಬಹುದು. ಅಂದರೆ ಇಷ್ಟೇ ಸಾಲುಗಳು ಇರಬೇಕು ಅನ್ನುವಂತಹ ನಿಯಮ ಏನೂ ಇಲ್ಲ. ಸ್ವಚ್ಛಂದ ಎಷ್ಟು ಸಾಲುಗಳು ಬೇಕಾದರೂ ಏನಾಗಿರ್ಬೋದು, ಬರ್ತಾ ಹೋಗಬಹುದು. ಇಷ್ಟೇ ಸಾಲುಗಳು ಇರಬೇಕು ಅನ್ನುವಂತಹ ನಿಯಮ ಇಲ್ಲ, ಸ್ವಚ್ಛಂದವಾಗಿ ಇರುತ್ತೆ ಅನ್ನುವಂಥದ್ದು ಒಂದು ಅರ್ಥ. ಆದರೆ ಇದನ್ನು ಈ ಸ್ವಚ್ಛಂದ ಸಂಜ್ಞೆನ ನಾವು ಇನ್ನೊಂದು ನಾಗವರ್ಮ ಹೇಳಿರುವಂತಹ ಗಣನಿಯಮ ವಿಪರ್ಯಾಸಕ್ಕೂ ನಾವು ಏನು ಮಾಡ್ಬೋದು, ಸೇರಿಸ್ಕೋಬೋದು. ಅಂದರೆ ಗಣನಿಯಮ ಏನು, ಅದರಲ್ಲಿ ವೈಪರೀತ್ಯದಿಂದ ಕೂಡಿರುವಂಥದ್ದು. ಅಂದರೆ 4 4 ಮಾತ್ರ ಗಣ ಬರಬೇಕು ಅಂತಲೇ 3 5 3 5 ಅಂತಲೂ ಬೇಕಾದ್ರೂ ಬರ್ಬೋದು, 5 3 5 3 ಅಂತಲೂ ಬೇಕಾದ್ರೂ ಬರ್ಬೋದು. ಎರಡು ಅರ್ಥನೂ ಮಾಡ್ಕೋಬೋದು. ಇಷ್ಟೇ ಸಾಲುಗಳಿರಬೇಕು ಅನ್ನುವಂಥ ನಿಯಮ ಇಲ್ಲ ಅಂತನೂ ಒಂದು, ಹಾಗೆ ಗಣನಿಯಮದಲ್ಲಿ ವಿಪರ್ಯಾಸ ಇರುತ್ತೆ ಅನ್ನುವಂತಹ ಒಂದು ನಿಯಮನೂ ಹೌದು. ಇವೆರಡು ಅರ್ಥವನ್ನು ಸಹ ನಾವಿದರಿಂದ ಮಾಡ್ಕೋಬಹುದು, ಆಯ್ತಲ್ವಾ? ಇನ್ನು ಎರಡನೇ ಲಕ್ಷಣ ಇವನು ಹೇಳಿರುವಂಥದ್ದು ಅಂದರೆ ಮಾತ್ರಾಕ್ಷರ ಸಮೋದಿತಃ. ಅಂದರೆ ಇಲ್ಲಿ ನಾಗವರ್ಮ ಹೇಳಿರುವಂತಹ ಮಾತ್ರೆ ಸಮನಾಗೆ ಅನ್ನುವಂತಹ ಒಂದು ಲಕ್ಷಣವನ್ನು ಇದು ಹೋಲುತ್ತೆ. ಆದರೆ ಅದರ ಜೊತೆಗೆ ಇವನು ಏನು ಹೇಳಿದಾನೆ, ಮಾತ್ರೆ ಮತ್ತು ಅಕ್ಷರ ಸಮವಾಗಿರುವಂಥದ್ದು, ಎರಡ ಅರ್ಥನೂ ಸಹ ಇದರಿಂದ ತಿಳ್ಕೊಬೋದಾಗಿದೆ ನಾವು. ಮಾತ್ರೆಗಳು ಸಮನಾಗಿರುತ್ತೆ. 20 ಪ್ರತಿ ಸಾಲಿಗೆ ಇಷ್ಟು ಮಾತ್ರೆ ಬರಬೇಕು, ಸಾಲಿಗೆ 16 ಮಾತ್ರೆ ಬರಬೇಕು ಅಂದರೆ ಒಂದು ಸಾಲಲ್ಲಿ 16 ಮಾತ್ರೆ ಇದ್ದರೆ ಎರಡನೇ ಸಾಲಲ್ಲೂ ಅಷ್ಟೇ ಮಾತ್ರೆ, ಮೂರನೇ ಸಾಲಲ್ಲೂ ಅಷ್ಟೇ ಮಾತ್ರೆ, ಎಷ್ಟು ಸಾಲಿರುತ್ತೋ ಅಷ್ಟರಲ್ಲೂ ಅಷ್ಟೇ ಮಾತ್ರೆ ಬರುವಂಥದ್ದು ಅಂತ. ಇನ್ನು ಜಯಕೀರ್ತಿ ಹೇಳಿರುವಂಥದ್ದು ಮೂರನೇದು, ಇಲ್ಲಿ ನೋಡಿ ಪಾದದ್ವಂದ್ವ ಸಮಾಕೀರ್ಣ. ಇದು ಅಷ್ಟೇ ಇವನು ಹೇಳಿದನಲ್ಲ, ಪಾದದ್ವಂದ್ವ ಸಮಾಕೀರ್ಣ ಅಂತಂದರೆ ನಾಗವರ್ಮ ಹೇಳಿರುವಂತಹ ಎಣೆ ಪಡೆದಿರುವುದು ಅನ್ನುವಂತಹ ಒಂದು ಅರ್ಥವನ್ನೇ ಅದು ಹೋಲುತ್ತೆ. ಅಂದರೆ ಎಣೆ ಒಡೆದಿರುವುದು ಅಂದರೆ ಅರ್ಥ ಏನೋ, ಎರಡು ಪಾದಗಳು ಜೊತೆ ಜೊತೆಯಾಗಿ ಬರುವಂಥದ್ದು. ಅದನ್ನೇ ಇವನಿಲ್ಲಿ ಪಾದದ್ವಂದ್ವ ಸಮಾಕೀರ್ಣ ಅಂತ ಹೇಳಿರೋದನ್ನು ನಾವು ಕಾಣ್ತೀವಿ. ಪಾದದ್ವಂದ್ವ ಸಮಾಕೀರ್ಣ ಅಂತ ಹೇಳಿರೋದನ್ನು ನಾವು ಕಾಣ್ತಾ ಹೋಗ್ತೀವಿ, ಆಯ್ತಲ್ವಾ? ಇಲ್ಲಿ ಕಾಣ್ತಾ ಇದೆ ಪಾದದ್ವಂದ್ವ ಸಮಾಕೀರ್ಣ ಅಂತಂದರೆ ಅದು ಏನು, ಇವನು ಹೇಳಿರುವಂಥ ಎಣೆ ಪಡೆದಿರುವುದು ಅನ್ನುವಂಥ ಅರ್ಥನೇ ಕೊಡುತ್ತೆ. ಎಣೆ ಪಡೆದಿರುವುದು ಅಂತಂದರೆ ಎರಡು ಸಾಲುಗಳು ಸಮಾನಾಗಿ ಬರುವಂಥದ್ದು. ನೆಕ್ಸ್ಟು ನಾಲ್ಕನೇದೇನು, ಸುಶ್ರವ್ಯ ಅನ್ನುವಂತಹ ಒಂದು ಲಕ್ಷಣವನ್ನು ಇವನು ಹೇಳಿದಾನೆ. ಸುಶ್ರವ್ಯ ಅಂತಂದ್ರೆ ಏನು, ಇಲ್ಲಿ ಬರುವಂತಹ ತಾಳದ ಗಣನೆಗೆ ಒಡಂಬಟ್ಟಿರುವಂಥದ್ದು, ಇದೇ ಅರ್ಥವನ್ನು ಇದು ಕೊಡ್ತಾ ಹೋಗುತ್ತೆ. ತಾಳದ ಗಣನೆ, ತಾಳ ಇರುತ್ತೆ, ಶ್ರವ್ಯ ಕೇಳೋದಕ್ಕೆ ಯಾವುದೋ ಒಂದು ತಾಳ ಇರುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಕೊನೆಯದಾಗಿ ಶೈವ ಪದ್ಧತಿ. ಇದು ರಗಳೆಯ ಲಕ್ಷಣಕ್ಕಿಂತ ಹೆಚ್ಚಾಗಿ ರಗಳೆಯ ಉಗಮದ ಬಗ್ಗೆ ಮಾಹಿತಿಯನ್ನು ನಮಗೆ ಕೊಡುತ್ತೆ. ಇದನ್ನು ನಾನು ಹಿಂದೆನೇ ಹೇಳಿದೆ ಉಗಮದ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ. ಹಾಗಾಗಿ ಬಹುತೇಕ ಇವರಿಬ್ಬರು ಹೇಳಿರುವಂತಹ ಲಕ್ಷಣಗಳು ಒಂದೇ ರೀತಿಯಾಗಿದೆ. ಆದರೆ ಈ ಸ್ವಚ್ಛಂದ ಸನ್ಯ ಅನ್ನೋದನ್ನು ನಾವು ಎರಡು ರೀತಿಯಲ್ಲಿ ಅರ್ಥ ಮಾಡ್ಕೋಬೋದು. ಒಂದು ನಾಗವರ್ಮ ಹೇಳಿರುವಂತಹ ಗಣನಿಯಮ ವಿಪರ್ಯಾಸ ಅನ್ನೋದಕ್ಕೆ ಒಂದು ಅರ್ಥ ಮಾಡಿಕೊಂಡ್ರೆ, ಇನ್ನೊಂದು ಇಷ್ಟೇ ಸಾಲುಗಳು ಇರಬೇಕು ಅನ್ನುವಂತಹ ನಿಯಮ ಏನೋ ಇಲ್ಲ ಅನ್ನುವಂಥ ಎರಡು ಅರ್ಥವನ್ನು ಸಹ ನಾವೇನು ಮಾಡ್ಬೋದು ಇಲ್ಲಿ ಮಾಡ್ಕೋಬಹುದು. ಈಗ ಇವರಿಬ್ಬರು ಹೇಳಿರುವಂತಹ ಲಕ್ಷಣವನ್ನು ಒಟ್ಟಾಗಿ ಸೇರಿಸಿ ನಾವು ನೋಡೋದಾದರೆ, ರಗಳೆಯ ಲಕ್ಷಣವನ್ನು ನೋಡೋದಾದರೆ ಏನಿದೆ, ರಗಳೆಯ ಲಕ್ಷಣಗಳು ಏನು ಅನ್ನೋದನ್ನು ನೋಡೋದಾದರೆ ಏನಿರುತ್ತೆ ರಗಳೆನಲ್ಲಿ? ರಗಳೆ ಅನಿಯತ ಪಾದ ಸಂಖ್ಯೆ ಉಳ್ಳದ್ದು, ಇಷ್ಟೇ ಸಾಲಿರಬೇಕು ಅಂತ ನಿಯಮ ಇಲ್ಲ. ಕಂದ ಪದ್ಯಕ್ಕೆ 4 ಸಾಲು, ಷಟ್ಪದಿಗೆ 6 ಸಾಲು ಇರೋ ಹಾಗೆ ರಗಳೆಗೆ ಇಷ್ಟೇ ಸಾಲು ಅಂತ ಇಲ್ಲ, ಎಷ್ಟು ಸಾಲು ಬೇಕಾದರೂ ಬರಬಹುದು. ಆಯ್ತಲ್ವಾ? ಅದು ಒಂದನೇ ನಿಯಮ. ಎರಡನೇ ನಿಯಮ ಅಂದ್ರೇನು? ರಗಳೆನಲ್ಲಿ ಗಣ ನಿಯಮ ವಿಪರ್ಯಾಸದಿಂದ ಕೂಡಿರುತ್ತೆ. ಗಣ ನಿಯಮ ವಿಪರ್ಯಾಸ ಅಂತಂದರೆ ಅಲ್ಲಿ ಏನೋ 4 ಮಾತ್ರೆಯ 4 ಗಣಗಳ ಬದಲಿಗೆ 3 5 3 5 ರೀತಿನಲ್ಲೂ ಏನು ಮಾಡ್ಬೋದು, ಗಣ ವಿಭಜನೆ ಬರಬಹುದು, ಅಥವಾ 5 3 5 3 ಅಂತ ಗಣ ವಿಭಜನೆ ಬರಬಹುದು. ಅಥವಾ ಇನ್ನೂ ಒಂದಿದೆ, ಉತ್ಸಾಹ ರಗಳೆನಲ್ಲಿ ಒಂದು ರೀತಿಯಾಗಿ ಗಣ ವಿಭಜನೆ ಇದೆ, ಹಾಗೆ ಮುಂದೆ ಬರುವಂತಹ ಲಲಿತ ರಗಳೆನಲ್ಲಿ ಮತ್ತೊಂದು ರೀತಿಯ ಗಣ ವಿಭಜನೆ ಇದೆ, ಹಾಗೆ ಮುಂದೆ ಬರುವಂತಹ ಮಂದಾನಿಲ ರಗಳೆ, ರಗಳೆಯ ವಿಧಗಳಿವೆಲ್ಲ, ಇವು ಮೂರರಲ್ಲೂ ಒಂದೊಂದು ರೀತಿ ಗಣ ವಿಭಜನೆ. ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದಲೂ ಏನಿದೆ ಇಲ್ಲಿ ಗಣ ನಿಯಮದಲ್ಲಿ ವಿಪರ್ಯಾಸ ಇರೋದನ್ನು ನಾವು ಕಾಣ್ತೀವಿ. ಆಯಿತಾ? ಆದರೆ ಪ್ರತಿ ಸಾಲಿನಲ್ಲಿ ಮಾತ್ರೆಗಳ ಸಂಖ್ಯೆ ಸಮ ಆಗಿರುತ್ತೆ. ಈಗ ಉತ್ಸಾಹ ರಗಳೆ ಎಷ್ಟೋ 12 ಮಾತ್ರೆ ಅಂದರೆ ಪ್ರತಿ ಸಾಲಲ್ಲೂ ಏನಿರುತ್ತೆ 12 ಮಾತ್ರೆನೇ ಇರ್ತಾ ಹೋಗೋದನ್ನು ನಾವು ಕಾಣ್ತೀವಿ. ಅದು ಲಲಿತ ರಗಳೆಗೆ ಒಂದು ಸಾಲಿಗೆ 16 ಮಾತ್ರೆ ಅಂದರೆ ಪ್ರತಿ ಸಾಲಿನಲ್ಲೂ 16 ಮಾತ್ರೆ ಇರೋದನ್ನೇ ಕಾಣ್ತಾ ಹೋಗ್ತೀವಿ. ಈಗ ಅದು 4 × 4 16 ಆಗಬಹುದು, ಅಥವಾ 3 5 3 5 ಆ ಥರ 16 ಆಗ್ಬೋದು. ಒಟ್ಟಾರೆಯಾಗಿ ಒಂದು ಸಾಲಿಗೆ 16 ಮಾತ್ರೆ ಇರುತ್ತೆ. ಮಾತ್ರೆಗಳ ಸಂಖ್ಯೆ ಸಮಾನ ಆಗಿರೋದನ್ನು ನಾವು ಕಾಣ್ತೀವಿ. ಇನ್ನು ಪ್ರಾಸದ ದೃಷ್ಟಿಯಿಂದ ರಗಳೆಗಳಲ್ಲಿ ಪಾದ ದ್ವಂದ್ವಗಳನ್ನು ಗುರುತಿಸಬಹುದು. ಎರಡು ಪಾದ ಎರಡು ಪಾದ ಪ್ರಾಸದ ದೃಷ್ಟಿಯಿಂದ ಜೊತೆ ಜೊತೆಯಾಗಿ ಬರೋದನ್ನು ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಅಂತ್ಯಪ್ರಾಸ ಕಡ್ಡಾಯ. ಆದಿಪ್ರಾಸ ಇರುತ್ತೋ ಇಲ್ವೋ, ಕೆಲವು ಕಡೆ ಇರ್ಬೋದು, ಕೆಲವು ಕಡೆ ಇಲ್ದಲೇ ಇರ್ಬೋದು ಆದಿಪ್ರಾಸ. ಆದರೆ ಅಂತ್ಯಪ್ರಾಸ ಮಾತ್ರ ಕಡ್ಡಾಯವಾಗಿ ಇದ್ದೇ ಇರುವಂಥದ್ದನ್ನು ನಾವು ಕಾಣ್ತೀವಿ. ಆಯಿತಾ? ಇನ್ನು ಸುಶ್ರಾವ್ಯವಾಗಿರುತ್ತದೆ. ಸುಶ್ರಾವ್ಯ ನಾವು ಹೇಳಿದ ತಾಳದ ಗಣನೆಗೆ ಒಡಂಬಟ್ಟಿರುತ್ತಂಥ ಸುಶ್ರಾವ್ಯವಾಗಿರೋದನ್ನು ನಾವು ಕಾಣ್ತೀವಿ. ರಗಳೆಯ ಪಾದಗಳ ನಡೆ ತಾಳದ ಲೆಕ್ಕಕ್ಕೆ ಒಪ್ಪುವ ಹಾಗೆ ಇರೋದನ್ನು ನಾವು ಕಾಣ್ತೀವಿ. ಇದಿಷ್ಟು ಏನು ರಗಳೆಯ ಲಕ್ಷಣಗಳು. ಈಗ ನೀವು ಉದಾಹರಣೆ ನೋಡೋದಾದ್ರೆ ಇಲ್ಲಿ ಹೆಂಗೆ ಅಂತೇಳ್ಬಿಟ್ಟು ನೋಡೋದಾದ್ರೆ ನೋಡಿಲ್ಲಿ ಒಂದು ಅಂತ್ಯಪ್ರಾಸವಿರುತ್ತದೆ ಅಂತಂದ್ರು ಇಲ್ಲಿ ನೋಡಿ, ಅಲ್ಲಿ ಅಲ್ಲಿ ಗಳಲ್ಲಿ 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 ಅಂತ್ಯಪ್ರಾಸ ಕಾಣ್ತಾ ಇದೆ. ಪಾಡಿ ಕೂಡಿ ಅಂತ್ಯಪ್ರಾಸ ನಿಮಗೆ ಕಾಣಿಸ್ತಾ ಇದೆ, ಆಯ್ತಾ? ಪ್ರಾಸದ ದೃಷ್ಟಿಯಿಂದ ರಗಳೆಯ ಪಾದ ದ್ವಂದ್ವಗಳನ್ನು ಗುರುತಿಸಬಹುದು. ನೋಡಿ, ಇವೆರಡು ಪಾದ ಒಂದು ಜೋಡಿ, ಗಳಲ್ಲಿ ಗಳಲ್ಲಿ ಎರಡು ಸಾಲಲ್ಲೂ ಏನಾಗಿದೆ, ಒಂದೇ ರೀತಿಯ ಪ್ರಾಸ ಬಂದು ಇದು ಒಂದು ಜೋಡಿ ಆದರೆ ಇದಾದ್ರೂ ನೆಕ್ಸ್ಟ್ ಸಾಲು ತುಂಬಿ ವಿಂಡಿ ನಿಂತ ಪಾಡಿ ಜಕ್ಕ ವಕ್ಕಿಯಂತೆ ಕೂಡಿ, ಈ ಥರ ಏನಾಗಿದೆ ಇಲ್ಲಿ ಇವೆರಡು ಸಾಲು ಒಂದು ಜೋಡಿಯಾಗಿರುತ್ತೆ, ಆಯಿತಾ? ಇದು ಇಲ್ಲಿ ನಾನು 4 ಸಾಲು ಕೊಟ್ಟಿದ್ದೀನಿ, ಇದು ಹಿಂಗೆ ಎಷ್ಟು ಸಾಲು ಬೇಕಾದರೂ ಮುಂದುವರಿತಾ ಹೋಗಿರಬಹುದು, ಆಯಿತಾ? ಇನ್ನು ರಗಳೆ ಗಣನಿಯಮ ವಿಪರ್ಯಾಸ ಹೇಗಿರುತ್ತೆ ಅನ್ನೋದನ್ನು ನೀವು ರಗಳೆಯ ವಿಧಗಳನ್ನ ತಿಳಿಯುವಾಗ ತಿಳ್ಕೊತೀರಾ. ಮಾತ್ರೆಗಳ ಸಂಖ್ಯೆ ಸಮನಾಗಿರುತ್ತೆ, ಅದನ್ನು ನೀವು ಅಲ್ಲೇ ತಿಳ್ಕೊತೀರಾ ವಿಧಗಳನ್ನ ತಿಳಿಯುವಂಥ ಸಂದರ್ಭದಲ್ಲಿ. ಇನ್ನು ಸುಶ್ರಾವ್ಯವಾಗಿರುತ್ತೆ, ಅದು ಹೌದು, ನೀವು ಓದುವಾಗ ಇದು ಅಥವಾ ತಾಳದ ಲೆಕ್ಕಕ್ಕೆ ಒಪ್ಪೋ ಹಾಗಿರುತ್ತೆ ಅನ್ನೋದು ನೋಡಿ. ಕುಳಿರುವ ಪೂಗೊಳಂಗಳಲ್ಲಿ ತಳಿರ ಕಾವಣಂಗಳಲ್ಲಿ ತುಂಬಿ ವಿಂಡಿನಂತೆ ಪಾಡಿ ಜಕ್ಕ ವಕ್ಕಿಯಂತೆ ಕೂಡಿ, ಈ ಥರ ತಾಳದ ಲೆಕ್ಕಕ್ಕೆ ಒಪ್ಪುವ ಹಾಗಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಇದಿಷ್ಟು ಏನು ರಗಳೆಯ ಲಕ್ಷಣಗಳಾಗಿದ್ದಾವೆ. ಈಗ ಈ ಲಕ್ಷಣಗಳ ಆಧಾರದ ಮೇಲೆ ಮುಂದಿನ ತರಗತಿನಲ್ಲಿ ರಗಳೆಯ ವಿಧಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ರಗಳೆಯ ವಿಧಗಳಾದಂತಹ ಉತ್ಸಾಹ ರಗಳೆ, ಲಲಿತ ರಗಳೆ, ಮಂದಾನಿಲ ರಗಳೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇವತ್ತು ರಗಳೆಯ ಇತಿಹಾಸ, ರಗಳೆ ಮೊದಲು ಎಲ್ಲಿಂದ ಪ್ರಾರಂಭ ಆಯಿತು, ಇಲ್ಲಿ ಬೇಕಾದಷ್ಟು ನಿಮಗೆ ಒಂದು ವಾಕ್ಯದ ಪ್ರಶ್ನೆನ ಕೇಳಬಹುದು. ನಿಮಗೆ ರಗಳೆಯ ಕವಿ ಎಂದು ಪ್ರಸಿದ್ಧಿಯನ್ನು ಪಡ್ಕೊಂಡವನು ಯಾರು, ರಗಳೆಯ ಬಳಕೆಯನ್ನು ಮೊದಲು ಮಾಡಿದಂಥವನು ಯಾರು, ಪಂಪ ಅಂತನೋ, ಅಥವಾ ಪಂಪ ಭಾರತದಲ್ಲಿ ಬಳಕೆಯಾದಂತಹ ರಗಳೆಗೆ ಏನು ಹೆಸರಿತ್ತು ಅಂತ ಮಟ್ಟ ರಗಳೆ ಅಂತನೋ, ಅಥವಾ ಕೋಗಳಿ ಶಾಸನದಲ್ಲಿ ಬಳಕೆಯಾದಂಥ ರಗಳೆಗೆ ಏನು ಹೆಸರಿತ್ತು ಅಂದರೆ ತೋಮರ ರಗಳೆ ಅಂತನೋ, ಆಯ್ತಲ್ವ? ಈ ಥರ ಬೇಕಾದಷ್ಟು ಒಂದು ವಾಕ್ಯದ ಪ್ರಶ್ನೆನ ಕೇಳ್ಬೋದು. ರಗಳೆಯ ಲಕ್ಷಣವನ್ನು ಮೊದಲ ಬಾರಿಗೆ ಹೇಳ್ದಂಥವನು ಯಾರು ಅಂದರೆ ನಾಗವರ್ಮ. ಅದರ ನಂತರ ಜಯಕೀರ್ತಿ ತನ್ನ ಚಂದೋನ ಶಾಸನದಲ್ಲಿ ರಗಳೆ ಲಕ್ಷಣವನ್ನು ಹೇಳಿದಾನೆ, ಆದರೆ ಅದಕ್ಕೆ ಮೂಲ ಬಹುಶಃ ನಾಗವರ್ಮನೇ ಆಗಿರ್ತಾನೆ. ಅವನು ನೋಡಿ ಅವನ ರೀತಿಯಲ್ಲೇ ಏನು ಮಾಡಿದಾನೆ ಇವನು ಒಂದಷ್ಟು ಲಕ್ಷಣವನ್ನು ಹೇಳಿದಾನೆ. ಒಟ್ಟಿನಲ್ಲಿ ರಗಳೆಗೆ ಇಷ್ಟೇ ಸಾಲಿರಬೇಕು ಅಂತ ನಿಯಮ ಇಲ್ಲ, ಆದರೆ ಪ್ರತಿ ಸಾಲಲ್ಲಿ ಮಾತ್ರ ಸಂಖ್ಯೆ ಮಾತ್ರ ಸಮನಾಗಿರುತ್ತೆ, ಅದರ ಗಣ ನಿಯಮದಲ್ಲಿ ವಿಪರ್ಯಾಸ ಇರುತ್ತೆ. ಪ್ರಾಸದ ದೃಷ್ಟಿಯಿಂದ ಜೊತೆ ಜೊತೆಯಾಗಿ ಎರಡು ಸಾಲುಗಳು ಬರ್ತಾ ಹೋಗೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಹಾಗೆ ಅಂತ್ಯಪ್ರಾಸವನ್ನು ನಾವು ಕಾಣ್ತಾ ಹೋಗ್ತೀವಿ ರಗಳೆನಲ್ಲಿ. ಇದು ತಾಳದ ಲೆಕ್ಕಕ್ಕೆ ಒಪ್ಪೋ ಹಾಗಿರುತ್ತೆ. ಇವೆಲ್ಲ ಲಕ್ಷಣಗಳು. ಮತ್ತೆ ಮುಂದಿನ ತರಗತಿನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.